ನಮ್ಮ ಮೋದಿ ಸರ್ಕಾರದಿಂದ ಎಲ್ಲರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳಬಹುದು. HP gas, Indian gas, Bharat gas ಹಾಗೂ ಇನ್ನಿತರ ಯಾವುದೇ LPG gas cylinder use ಮಾಡ್ತಿದ್ರೆ ಈ ವಿಡಿಯೋ ನಿಮಗೋಸ್ಕರನೇ. ಹಾಗಾದ್ರೆ ಏನಿದು ಮಾಹಿತಿ ಎಲ್ಲ ಸಂಪೂರ್ಣವಾಗಿ ನೋಡೋಣ. ಅದಕ್ಕೂ ಮುನ್ನ ನೀವು ಕೂಡ LPG gas cylinder ಬಳಸ್ತಿದ್ರೆ ತಪ್ಪದೆ ಈ ವಿಡಿಯೋವನ್ನ ಲೈಕ್ ಮಾಡಿ, ಹಾಗೆ ಕೊನೆವರೆಗೂ ವಿಡಿಯೋ ನೋಡಿ ಸ್ನೇಹಿತರೆ. ಹಾಗೆ ನೀವು ಯಾವ ಗ್ಯಾಸ್ ಅನ್ನ ಬಳಸ್ತಿದ್ದೀರಾ ಅಂತ ನಮಗೆ ಕಮೆಂಟ್ ಮೂಲಕ ತಿಳಿಸಿ.
ಇದೀಗ ಎಲ್ಲ ಗ್ರಾಹಕರುಗಳಿಗೆ, ಎಲ್ಲ ಸಾರ್ವಜನಿಕರಿಗೆ, ಎಲ್ಲ ಮಹಿಳೆಯರಿಗೆ ಬಂಪರ್ ಗುಡ್ ನ್ಯೂಸ್ ಅನ್ನ ಇದೀಗ ಹೊರಡಿಸಲಾಗಿದ್ದು, ಉಚಿತವಾಗಿ LPG gas cylinder ವಿತರಣೆ ಮಾಡುವ ಕುರಿತು ಇದೀಗ ಬ್ರೇಕಿಂಗ್ ಮಾಹಿತಿ ಲಭ್ಯವಾಗ್ತಿದ್ದು, LPG gas ಸಿಲಿಂಡರ್ನ ಬೆಲೆಯಲ್ಲಿ ಇಳಿಕೆಯಾಗಲಿದೆ. ಎಸ್, ಮೊದಲ ವಾರದಲ್ಲಿಯೇ ಇದೀಗ ಎಲ್ಲ ಭಾರತೀಯರಿಗೆ, ಹೌದು, ಪ್ರತಿಯೊಬ್ಬರಿಗೂ ಒಂದು ಗುಡ್ ನ್ಯೂಸ್ ಖುಷಿ ಸಿಕ್ಕಿದ್ದು, ಅಂದ್ರೆ ಖುಷಿ ಸುದ್ದಿ ಸಿಕ್ಕಿದ್ದು. ಎಸ್ ವೀಕ್ಷಕರೇ, ಇದೀಗ ಸತತ ಐದನೆಯ ತಿಂಗಳುಗಳ ಕಾಲ ಇದೀಗ LPG gas ಸಿಲಿಂಡರ್ನ ಬೆಲೆಯಲ್ಲಿ ಇಳಿಕೆಯಾಗಿದೆ. ಹೌದು, ಭಾರತೀಯ ತೈಲ ಮಾರುಕಟ್ಟೆ ಕಂಪನಿಗಳು ಇದೀಗ LPG ಬೆಲೆಯಲ್ಲಿ ಇಳಿಕೆಯನ್ನ ಮಾಡಿದ್ದು, ಕಮರ್ಷಿಯಲ್, ಹೌದು, ವಾಣಿಜ್ಯ ಬಳಕೆಯ LPG ಸಿಲಿಂಡರ್ನ 19 ಕೆಜಿಯ ಸಿಲಿಂಡರ್ನ ಬೆಲೆಯಲ್ಲಿ ಇಂದು ಬರೋಬ್ಬರಿ 34 ರೂಪಾಯಿ ಇಳಿಕೆ ಮಾಡಲಾಗಿದೆ. ಇನ್ನು ಮನೆ ಬಳಕೆಯ, ವಾಣಿಜ್ಯ ಬಳಕೆಯ LPG gas ಸಿಲಿಂಡರ್ನ ಬೆಲೆಯಲ್ಲಿ ಇನ್ನೂ ಇಳಿಕೆಯಾದ ಮಾಹಿತಿ ಬಗ್ಗೆ ಇನ್ನೂ ಸರ್ಕಾರ, ಅಂದ್ರೆ ಕೇಂದ್ರ ಸರ್ಕಾರ ನಿಖರ ಮಾಹಿತಿಯನ್ನ ಹೊರಡಿಸಿಲ್ಲ. ಇದಲ್ಲದೆ ಫ್ರೀಯಾಗಿ LPG gas ಸಿಲಿಂಡರ್ನ ಸಂಪರ್ಕವನ್ನ ಪಡೆದುಕೊಳ್ಳೋಕೆ ಇದೀಗ ಹೊಸ ಅರ್ಜಿಗಳನ್ನ ಕರೆಯಲಾಗಿದ್ದು, ಇಲ್ಲಿವರೆಗೆ ಯಾರು ಪ್ರಧಾನಮಂತ್ರಿ ಪ್ರಜ್ವಲ ಯೋಜನೆಯ ಅಡಿಯಲ್ಲಿ ಉಚಿತ LPG gas ಸಿಲಿಂಡರ್ನ ಸಂಪರ್ಕ ಪಡೆದುಕೊಂಡಿಲ್ಲ, ಅಂತಹವರಿಗೆ ಇದೀಗ ಮತ್ತೊಂದು ಅವಕಾಶವನ್ನ ಕೇಂದ್ರದ ಮೋದಿ ಸರ್ಕಾರ ಕಲ್ಪಿಸಿಕೊಡಲಾಗ್ತಾ ಇದ್ದು, ನಾವು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅಧಿಕೃತವಾಗಿ ಫ್ರೀ ಅಂದ್ರೆ ಉಚಿತವಾಗಿ LPG gas cylinder ಅನ್ನ ಪಡೆಯೋಕೆ ಅರ್ಜಿಯನ್ನ ಸಲ್ಲಿಸುವ ಅಧಿಕೃತ ಲಿಂಕ್ ಅನ್ನ ನೀಡಿದ್ದು, ಲಿಂಕ್ ಅನ್ನ ಕ್ಲಿಕ್ ಮಾಡೋ ಮೂಲಕ ನೀವು ಓಪನ್ ಮಾಡಿದ ಬಳಿಕ ನೀವು ಯಾವ ಏಜೆನ್ಸಿಗೆ, ಅಂದ್ರೆ HP gas, Bharat gas, Indian gas, ಹೀಗೆ ಯಾವ ಏಜೆನ್ಸಿಗೆ ನೀವು ಯಾವ ಏಜೆನ್ಸಿ ಮೂಲಕ ಉಚಿತ LPG gas ಸಿಲಿಂಡರ್ನ ಪಡೆದುಕೊಳ್ತಾ ಇದ್ದೀರಿ ಎಂದು ಚೂಸ್ ಮಾಡಿ ಹಾಗೂ ನಿಮ್ಮ ಮೊಬೈಲ್ ನಂಬರ್ಗೆ ಬರುವ OTPಯನ್ನು ನಮೂದಿಸಿ ಎಲ್ಲ ಮಾಹಿತಿಯನ್ನು ಫಿಲಪ್ ಮಾಡಿದ ಬಳಿಕ ನೀವು ಆನ್ಲೈನ್ನಲ್ಲಿಯೇ ಉಚಿತವಾಗಿ ಅಂದರೆ ಫ್ರೀಯಾಗಿ gas cylinder ಸಂಪರ್ಕ ಪಡೆದುಕೊಳ್ಳಲು ಅರ್ಜಿಯನ್ನ ಸಲ್ಲಿಸಬಹುದು. ವೀಕ್ಷಕರೇ, ನಿಮ್ಗೇನಾದರೂ ಡೌಟ್ ಇದ್ದಲ್ಲಿ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಕೇಳಿ ಮತ್ತು ಆದಷ್ಟು ಈ ವಿಡಿಯೋ, ಈ ಮಾಹಿತಿಯನ್ನ ಎಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮರೆಯದೆ ಎಲ್ರಿಗೂ ಶೇರ್ ಮಾಡಿ.
ನೋಡಿದ್ರಲ್ಲ ಸ್ನೇಹಿತರೆ, LPG gas cylinder ಮೇಲೆ ಯಾವೆಲ್ಲ ರೂಲ್ಸ್ಗಳು ಮತ್ತು ಬಂಪರ್ ಗುಡ್ ನ್ಯೂಸ್ ಅನ್ನ ಸರ್ಕಾರ ಜಾರಿಗೆ ತಂದಿದೆ ಅಂತ. ಈ ಬಗ್ಗೆ ನೀವೇನು ಹೇಳ್ತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋವನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಮಾಹಿತಿ ತಲುಪಲಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.